ಕೊಪ್ಪದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಕಳೆದ ಶನಿವಾರ ಏನು ಶಮಿತಾ ಅನ್ನುವ ವಿದ್ಯಾರ್ಥಿನಿ ನೇಣು ಬಿಗಿದ ಸ್ಥಿತಿಯಲ್ಲಿ ಶವವಾಗಿ ಪತ್ತೆಯಾಗಿರ್ತಾಳೆ. ಈ ಕುರಿತಂತೆ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗಿರುವಂಥದ್ದು. ಸದ್ಯ ಈ ಕುರಿತಂತೆ ಮಾತನಾಡಲು ನಮ್ಮ ಜೊತೆ ಶಮಿತಾ ಅವರ ತಂದೆಯಾದ ಸಂದೇಶ್ ಅವರಿದ್ದಾರೆ. ಬನ್ನಿ, ಈ ಬಗ್ಗೆ ಅವ್ರನ್ನ ನೇರವಾಗಿ ಮಾತಾಡಿಸ್ತಾ ಹೋಗ್ತೀನಿ. ಆ ದಿನ ಏನಾಯಿತು ಅನ್ನುವಂಥದ್ದು ವಿಚಾರವನ್ನು ಅವರಿಂದ ತಿಳ್ಕೊಳ್ತೋಣ. ಸರ್, ಅವತ್ತು ಏನಾಯ್ತು ಸರ್?
ನನಗೆ ಶನಿವಾರ ರಾತ್ರಿ ಹಿಂಗಾಗಿದೆ. ನನಗೆ ಭಾನುವಾರ ಬೆಳಿಗ್ಗೆ 5:45ಕ್ಕೆ ನನಗೆ ವಿಷಯ ತಿಳಿಸಿದ್ದಾರೆ. ರಾತ್ರಿ 11 ಗಂಟೆ ಒಳಗೆ ಆಗಿದೆ, 11 ಗಂಟೆ ಒಳಗಡೆ ಆಗಿದೆ. 3 ಗಂಟೆಗೆ ನಮ್ಮ ಮನೆಗೆ ನಿನ್ನೆ ಶಾಸಕರು ಬಂದಿದ್ದರು. ಅವರೇ ಹೇಳಿದ್ರು ನನಗೆ 3 ಗಂಟೆಗೆ ವಿಷಯ ತಿಳಿಸಿದ್ದಾರೆ ಅಂತ. ಆದರೆ ನನಗೆ 5:45 ಅವ್ರಿಗೆ ತಿಳಿಸಿಲ್ಲ. ಅಲ್ಲಿ ಬೇರೆ ಬೇರೆಯವ್ರಿಗೆಲ್ಲ ಫೋನ್ ಮಾಡಿ, ಬೇರೆ ಬೇರೆ ಪೇರೆಂಟ್ಸ್ಗೆಲ್ಲ ಫೋನ್ ಮಾಡಿ, ಅವರೆಲ್ಲ ಬಂದು ಮಕ್ಕಳು 8 ಗಂಟೆ 7:30 ಕರ್ಕೊಂಡು ಹೋಗ್ತಿದ್ದಾರೆ. ಹಾವೇರಿಯಿಂದ, ರಾಣಿಬೆನ್ನೂರಿಂದ, ಕಡೂರಿಂದ, ಅಲ್ಲಿಂದೆಲ್ಲ ಅಷ್ಟೊತ್ತಿಗೆ ಬರ್ತಾರೆ ಅಂದರೆ ಎಷ್ಟು ರಾತ್ರಿನೇ ಹೇಳಿರಬೇಕು, ಬೆಳಗ್ಗೆ ಹೇಳೋಕ್ಕೆ ಸಾಧ್ಯ ಇಲ್ಲ. 7:30 8 ಗಂಟೆಗೆ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಂದರೆ 2.5 ಗಂಟೆ ಮೈನಸ್ ಮಾಡಿ ಎಷ್ಟೊತ್ತಿಗೆ ಹೇಳಿರ್ಬೋದು. ಹೇಳಿದ ತಕ್ಷಣ ಯಾರೂ ಕಾರಲ್ಲಿ ಕೂತಿರಲ್ಲ. ಇವರು ನನಗೆ ತಿಳಿಸಿರೋದು ಬೆಳಗ್ಗೆ 5:45ಕ್ಕೆ, ಅವ್ರಿಗೆಲ್ಲ ರಾತ್ರಿ ತಿಳಿಸಿದ್ದಾರೆ. ಆ ಮಕ್ಕಳು ಪೋಷಕರದ್ದು ಇದರಲ್ಲೊಂದು ತಪ್ಪಿದೆ. ವಿಚಾರ ಮಾಡಿ ಕರ್ಕೊಂಡು ಹೋಗ್ಬೇಕಾಗಿತ್ತು, ಏನು ಅಂತ ಕೇಳಿ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ ಅವ್ರು ಕೂರಬೇಕಿತ್ತು. ನಾವು ಹೋದ ಸರಿ ಹೋಗಿದ್ದೆ ಅಮೂಲ್ಯ ಆತ್ಮಹತ್ಯೆ ಅಂತ ಅದು ಇದಾಗಿದ್ದಾಗ, ಅದು ಆತ್ಮಹತ್ಯೆ, ಅದು ಆತ್ಮಹತ್ಯೆ ಅಲ್ಲ, ಅದೂ ಕೊಲೆನೇ. ಅದು ಆ ಇನ್ಸಿಡೆಂಟ್ ನಡೆದಾಗ ನಾನು ಹೋಗಿದ್ದೆ, ಒಳಗೆ ಬಿಡಲಿಲ್ಲ. ಈ ಸರಿ ಎಲ್ಲ ಮಕ್ಕಳನ್ನು ಮನೆಗೆ ಕಳ್ಸಿದ್ರು. ಹೋದ ಸರಿನೂ ಎಲ್ಲ ಮಕ್ಕಳನ್ನು ಆಮೇಲೆ ಮನೆಗೆ ಕಳ್ಸಿದ್ರು, 15 ದಿವಸ ರಜಾ ಕೊಟ್ಟರು. ಇವರು ಇಷ್ಟು ತರಾತುರಿಲಿ ಅವ್ರನ್ನೆಲ್ಲ ಮನೆಗೆ ಕಳಿಸಿ ಮಾಡುವಂಥದ್ದೇನಿತ್ತು? ಯಾರ್ಯಾರಿಗೋ ತಿಳ್ಸೋಕ್ಕಿಂತ ಮೊದಲು ನಮಗೆ ತಿಳಿಸ್ಬೇಕಿತ್ತು. ಮಕ್ಕಳಿನ ತಂದೆ ತಾಯಿಗೆ ಫಸ್ಟು ತಿಳಿಸ್ಬೇಕು. ಶಾಕಿಂಗ್ ನ್ಯೂಸ್ ಹೇಳೋಕ್ಕಾಗಲ್ಲ, ಹೌದು, ತೀರೋಗಿದ್ದಾರೆ ಅಂತ ಡೈರೆಕ್ಟ್ ಹೇಳೋಕ್ಕಾಗಲ್ಲ. ರಾತ್ರಿನೇ ಹುಷಾರಿಲ್ಲ ಬನ್ನಿ ಅಂತ ಅವ್ರು ಕರಿಬೋದಿತ್ತಲ್ಲ, ನಮಗೆ ಫೋನ್ ಮಾಡ್ಬೋದಿತ್ತಲ್ವ? ಬೆಳಗ್ಗೆ ಬಂದಿದ್ದು ಕಾರ್ ರಾತ್ರಿ ಬರ್ತಿರ್ಲಿಲ್ವಾ? ಹಾವೇರಿ ಇದ್ರ ಥರ 300-400 ಕಿಲೋಮೀಟ್ರು ಅಥವಾ 100 ಕಡೂರಿಗೆ ಥರ 100 ಕಿಲೋಮೀಟ್ರು ನಮ್ಮದು ಇಲ್ಲ. ನಮ್ದು ಕೇವಲ 15 ಕಿಲೋಮೀಟ್ರು ಮನೆಯಿಂದ ಹಾಸ್ಟ್ಲಿಗಿರೋದು, ಮೊರಾರ್ಜಿ ದೇಸಾಯಿ ಸ್ಕೂಲ್ಗಿರೋದು 15 ಕಿಲೋಮೀಟ್ರು. 15 ಕಿಲೋಮೀಟ್ರ್ ಆಗಲ್ಲ, ನಾವು ಮ್ಯಾಕ್ಸಿಮಮ್ ಹೇಳ್ತಾ ಇರೋದು 15 ಕಿಲೋಮೀಟ್ರು. 15 ಕಿಲೋಮೀಟ್ರ್ ಇವ್ರಿಗೆ ಬರೋಕ್ಕಾಗಲಿಲ್ಲ. ಹೆಂಗೆ ಅಲ್ಲಿಂದೆಲ್ಲ ಬಂದರು ಅವರೆಲ್ಲ? ಇವ್ರದ್ದು ಏನೋ ಒಂದು ದಂಧೆ ನಡೀತಿದೆ. ಹೋದ ಸರಿ ಆ ಮಗು ಸತ್ತವಾಗ ನಾನೇ ಹೇಳಿದ್ದೀನಿ, ಸುಮಾರು ಜನ ಪೋಷಕರು ಹೇಳ್ತಾರೆ, ಇದು ನಿಮಗೆಲ್ಲ ಸತ್ಯ ಗೊತ್ತಾಗುತ್ತೆ. ಸುಮಾರು ಜನ ಪೋಷಕರ ಹತ್ರ ನಾನೇ ಮಾತಾಡ್ಬಿಟ್ಟು ವೈಯಕ್ತಿಕವಾಗಿ ಮಕ್ಕಳನ್ನ ಬಿಡಿಸ್ಬೇಡಿ, ಸೇರಿಸಿ. ಅವ್ರೇನೋ ಕೇಸ್ ಮಾಡಲಿಲ್ಲ, ಪಾಪ ಅವರು ಭಾರಿ ಭಾರಿ ಬಡವರು, ಅವ್ರ ಹತ್ರ ಕೇಸು ಈ ಥರ ಹೋರಾಟ ಮಾಡೋಷ್ಟು ಏನೂ ಇಲ್ಲ ಅಂತಂದರೆ ನನ್ನ ಹತ್ರನೂ ಇದೆ ಅಂತಲ್ಲ, ನಾವು ಅದರಲ್ಲೇ ಇದ್ದೀವಿ. ಆದರೆ ಸ್ವಲ್ಪ ದೇವರು ಕೈಕಾಲಿ ಶಕ್ತಿ ಕೊಟ್ಟಿದ್ದಾನೆ, ಏನೋ ಒಂದು ಕೆಲಸ ಮಾಡ್ತೀವಿ, ದುಡಿತೀವಿ, ಏನೋ ಮಾಡ್ತೀವಿ ಒಂದು ನನ್ನ ನಂಬಿಕೆ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇವರು ಈ ಥರ ಬೇರೆ ಮಕ್ಕಳಿಗೆ ಇದು ಆಗಬಾರ್ದು. ನನಗಾಗಿದ್ದು ಕಾಯ್ತಲ್ಲ ಅದು, ನಾನೇನು ಇಲ್ಲಿಗ ಹತ್ತು ಕರೆದು ತೋರ್ಸ್ಕೊಂಡ ತಕ್ಷಣ ನನ್ನ ಮಗಳು ಬರೋಲ್ಲ, ಅಥವಾ ನನ್ನ ನಿಮ್ಮ ಮುಂದೆ ನಗಾಡಿದ ತಕ್ಷಣ ನನಗೆ ನೋವಿಲ್ಲ ಅಂತಲ್ಲ. ಹೇಳ್ತಾರೆ ಕೆಲವರು, 10 ಲಕ್ಷ ತಗೊಂಡು ಮನೇಲಿದ್ದಾನವನು, ಮಾತಾಡ್ತಿಲ್ಲ, ಎಲ್ಲೂ ಯಾರ ಹತ್ರನೂ ಹೇಳ್ತಿಲ್ಲ, ಏನಂತ ಹೇಳ್ತೀರಾ, ತನಿಖೆ ನಡೀತಿದೆ. ಕೆಲವರೆಲ್ಲ ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ನಾನು ಆಗಲೇ ಒಂದು ಮೀಡಿಯಾದವ್ರ ಹತ್ರ ಹೇಳಿದ್ದೀನಿ, ಆತ್ಮಹತ್ಯೆ ಅಂತ ದಯವಿಟ್ಟು ಯಾರು ಹಾಕಬೇಡಿ, ಇದು ರಿಕ್ವೆಸ್ಟು. ನನ್ನ ಮಾತು ಈ ರಿಕ್ವೆಸ್ಟ್ ಮೀರಿ ಇನ್ಯಾರಾದರೂ ಆತ್ಮಹತ್ಯೆ ಅಂತ ಹಾಕಿದ್ರೆ ಅವ್ರ ಮೇಲೆ ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ಅದು ಎಷ್ಟಕ್ಕೆ ಹಾಕ್ತೀನಿ, ಏನು ಹಾಕ್ತೀನಿ ಅಂತ ನನಗೂ ಗೊತ್ತಿಲ್ಲ. ನಾನು ಯಾಕೆಂದ್ರೆ ನನಗೆ ಗೊತ್ತಾ ನೋವು, ಆ ನೋವು ಯಾರೂ ಬರ್ಸೋಕ್ಕಾಗಲ್ಲ. ಆ ನೋವಿನ ಇದು ಜಾಗ ತುಂಬಕ್ಕೆ ಇನ್ನೊಂದು ಎಂಥ ದಂತದ ಗೊಂಬೆ ತಂದು ಕೊಟ್ರು ಸಾಧ್ಯ ಇಲ್ಲ ಆ ನೋವನ್ನ ಭರ್ತಿ ಮಾಡೋಕೆ. ಹಾಗಾಗಿ ನಿಮ್ಮ ಮನೇಲಿ ಏನಾರು ಆದವಾಗ ಮಾತ್ರ ನಿಮಗೆ ಗೊತ್ತಾಗೋದು, ಬೇರೆಯವ್ರ ಮನೇಲಿ ಆದವಾಗ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಯಾರ ಬಗ್ಗೆನೂ ತಪ್ಪಾಗಿ ಯಾರು ಮಾತಾಡಬೇಡಿ, ಆತ್ಮಹತ್ಯೆ ಅಂತ ದಯವಿಟ್ಟು ಯಾರು ಹೇಳಬೇಡಿ. ಹೇಳಿದ್ರೆ ನಾನು ಅದೇ ಹೇಳದ್ನಲ್ಲ, ಯಾವ ಚಾನಲ್ ಆದರೂ ಸರಿ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ.
ತಾವು ಮಾತಾಡ್ತಾ ಏನು ಹೇಳಿದ್ರಿ, 2023ರಲ್ಲಿ ಅಮೂಲ್ಯ ಅನ್ನುವಂಥ ವಿದ್ಯಾರ್ಥಿನಿ ಕೂಡ ಇದೇ ರೀತಿಯಲ್ಲಿ ಪತ್ತೆಯಾಗಿದ್ಲು. ಈಗ ಇದೇ ರೀತಿ ಘಟನೆ ಮರುಕಳಿಸ್ತಿದೆ. ಎಲ್ಲೊಂದು ಕಡೆಯಲ್ಲಿ ತಾವು ಅವ್ರ ಗಮನಕ್ಕೆ ತಂದಿದ್ರಾ ಅಥವಾ ಈ ಕುರಿತಂತೆ ಏನಾದರೂ ಅವ್ರ ಕಡೆಯಿಂದ ಪ್ರತಿಕ್ರಿಯೆಗಳು ಬಂದಿತ್ತಾ ಏನು?
ನಾನೇ ಮಾತಾಡಿದ್ದು, ನಾನೇ ಮಾತಾಡಿ CC camera ಕಾರಿಡಾರಲ್ಲಿ ಹಾಕಬೇಕು, ವಾರ್ಡನ್ ಇಡಬೇಕು, ಪ್ರತಿಯೊಂದು ನಾನೇ ಮಾತಾಡಿದ್ದು. ಆಮೇಲೆ ಪೋಷಕರ ಹತ್ರನೂ ಮಾತಾಡಿ, ಸ್ಕೂಲ್ ಬಿಡಿಸ್ಬೇಡಿ, ಮಕ್ಳನ್ನ ಸೇರಿಸಿ, ಒಂದು ಸ್ಕೂಲ್ ಮುಚ್ಚೋದು ಈಸಿ, ತೆಗಿಯೋದು ಕಷ್ಟ. ಈಗ ನಮ್ದು 2 ಶಾಲೆ ಮುಚ್ಚಿದೆ, ಅದು ತೆಗಿಯೋದು ಭಾರಿ ಕಷ್ಟ, ಇಲ್ಲಿ ಯಾರೂ ಮನ್ಸು ಮಾಡಲ್ಲ. ಈಗ ಏನು ಜನ ದುಡ್ಡಿದೆ, ಇಂಗ್ಲೀಷ್ ಮೀಡಿಯಮ್ ಸೇರಿಸ್ತೀನಿ, ಫೀಸ್ ಕಟ್ತೀನಿ ಅಂತ. ಎಲ್ಲ ದಿವಸ ಒಂದೇ ಥರ ಇರಲ್ಲ. ನಾವು ಇವತ್ತು ದುಡಿತೀವಿ, ಇವತ್ತು ಫೀಸ್ ಕಟ್ಬೋದು, ನಾಳೆ ಫೀಸ್ ಕಟ್ಟೋಕ್ಕಾಗಲ್ಲ. ಆವಾಗ ಆ ಮಕ್ಕಳು ಶಿಕ್ಷಣ ಅನಾಥ ಆಗ್ಬಿಡ್ತಾರೆ. ನೀವು ಸತ್ತೋದ್ರ ಮೇಲೆ, ತಂದೆ ತಾಯಿ ಸತ್ತೋದ್ರ ಮೇಲೆ ಮಾತ್ರ ಅಲ್ಲ ಅನಾಥ ಆಗೋದು, ನಿಮ್ಮ ಹತ್ರ ಫೀಸ್ ಕಟ್ಟೋಕ್ಕಾಗಲಿಲ್ಲ ಅಂದವಾಗ ಆ ಮಕ್ಳು ಅನಾಥ ಆದಂಗೆನೆ. ಓದ್ಸೋಕ್ಕಾಗಲಿಲ್ಲ ಅಂದ್ರೆ ಆ ಮಕ್ಳು ಅನಾಥ ಆದಂಗೆನೆ ಅಲ್ವಾ? ಅವ್ರ ಆಸೆ ನಾವು ಈಡೇರಿಸ್ಬೇಕು ಅಂದರೆ ನಾವು ಸಣ್ಣ ಸಣ್ಣ ಮೆಟ್ಲು ಹತ್ತಬೇಕು. ಒಂದೇ ಸರಿ ನಾನು ಅಲ್ಲಿ ಹತ್ತೀನಿ, ಲಕ್ಷ ಕೊಟ್ಬಿಟ್ಟು ಅಲ್ಲಿ ಓದಿಸ್ತೀನಿ, ಆಗಲ್ಲ. ಇವತ್ತು ದುಡ್ಡಿದೆ ನಾನು ಓದಿಸ್ತೀನಿ, ನಾಳೆ ದುಡ್ಡಿಲ್ಲ, ನನಗೇನೋ ಒಂದು ಆಯಿತು, ಯಾರು ಓದಿಸ್ತಾರೆ? ಎಲ್ಲರಿಗೂ ಅದು ಅವ್ರವ್ರದ್ದು ಒಂದು ಕಷ್ಟ ಇರುತ್ತೆ. ಅದೆಲ್ಲ ಉದ್ದೇಶದಲ್ಲಿ ನಾನು ಹಾಸ್ಟ್ಲಿಗೆ ಸೇರಿಸಿದ್ದು. ನಮ್ಮ ದಾರಿ ಎಲ್ಲ ನೋಡಿ, ನೀವು ಒಂದು ಸ್ವಲ್ಪ ನಮ್ಮ ದಾರಿ ಎಲ್ಲ ನೋಡಿ ನೀವು ಬಂದಿದ್ದೀರ, ಗೊತ್ತಾಗಿದೆ. ಹಾಗಾಗಿ ಇಲ್ಲೆಲ್ಲ ಸುಮಾರು ಆಲ್ಮೋಸ್ಟ್ ಇಲ್ಲಿ 90% ಜನ ಹೆಣ್ಮಕ್ಳು ಹಾಸ್ಟ್ಲಲ್ಲೇ ಇರೋದು.
ಸರ್, ಈಗ ಹಾಸ್ಟೆಲ್ನ ವಿಚಾರಕ್ಕೆ ಬರೋದಾದರೆ ಹಾಸ್ಟೆಲ್ನಲ್ಲಿ ಏನಾದರೂ ಸಮಸ್ಯೆಗಳಿತ್ತಾ? ಈ ಕುರಿತಂತೆ ಶಮಿತಾ ನಿಮ್ಮ ಹತ್ರ ಯಾವತ್ತಾದ್ರೂ ಹೇಳ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ಲಾ ಅಥವಾ ಕೊನೆ ಬಾರಿ ನೀವು ಯಾವಾಗ ಕಾಲ್ ಮಾಡಿ ಮಾತಾಡಿರುವಂಥದ್ದು ಅವಳ ಹತ್ರ?
ಸಮಸ್ಯೆಗಳು ಅಂತಂದರೆ ಅಲ್ಲಿರೋದು ಪೂರ ಸಮಸ್ಯೆನೇ. ಇವಾಗ ನಮ್ಗೆ ಗೊತ್ತಾಗಿದ್ದು, ನಮಗೆ ಒಳಗಡೆನೆ ಬಿಡ್ತಾ ಇರಲಿಲ್ಲ, ಒಂದೇ ಒಂದು ಸರಿ 4ನೇ ವರ್ಷ ನನ್ನ ಮಗಳು ಓದ್ತಾ ಇರೋದು, ಒಂದೇ ಒಂದು ಸರಿ ನನ್ನ ಹೆಂಡ್ತಿನ ಬಿಟ್ಟಿದ್ದು ಒಳಗಡೆ. ಅದಾದರೆ ಅದ್ರ ಮೇಲೆ ಒಳಗಡೆ ಬಿಡಲಿಲ್ಲ, ಒಳಗಡೆ ಹೋಗಂಗಿಲ್ಲ, ಇವ್ರು ಭಾರಿ ಸ್ಟ್ರಿಕ್ಟು, ಅಪ್ಪ ಹೋಗಂಗಿಲ್ಲ, ಹೆಣ್ಮಕ್ಳು ಇದಕ್ಕೂ ಹೋಗಂಗಿಲ್ಲ. ಯಾಕೆ ಅಂದ್ರೆ ನನ್ನ ಮಗಳು ಮಾತ್ರ ಅಲ್ಲ, ಬೇರೆ ಹೆಣ್ಮಕ್ಳು ಇರ್ತಾರೆ, ನಾನು ಹೋಗಬಾರ್ದು. ಬೇರೆ ತಾಯಂದರು ಯಾಕೆ ಹೋಗಬಾರ್ದು ಅಲ್ವಾ? ಅಂದರೆ ಅಲ್ಲಿ ತಾಯಂದರು ಹೋದರೆ ಇವ್ರದ್ದು ಬಂಡವಾಳ ಗೊತ್ತಾಗುತ್ತೆ, ಪೂರ ಬಯಲಾಗುತ್ತೆ. ಎಲ್ಲರೂ ನಮ್ಮನೆ ಬೇರೆ, ಹಾಸ್ಟ್ಲೇ ಬೇರೆ. ನಮ್ಮನೇಲಿ ನಾವು ದುಡ್ದು ನಾವು ಕಷ್ಟಪಟ್ಟು ಏನೋ ಮಾಡೋದು, ಹಾಸ್ಟ್ಲದ್ದು ಹಂಗಲ್ಲ, ಸಾರ್ವಜನಿಕರ ದುಡ್ಡದು. ಯಾರು MLAದೋ ಮುಖ್ಯಮಂತ್ರಿದೋ ಅಥವಾ ಪ್ರಧಾನಿದೋ ದುಡ್ಡಲ್ಲ, ಸಾರ್ವಜನಿಕರು ಟ್ಯಾಕ್ಸ್ ಕಟ್ಟಿದ್ರೇ ಈ ದೇಶ ಉದ್ಧಾರ ಆಗೋದು. ಇವರೆಲ್ಲ ಇದನ್ನೆಲ್ಲ ನಡ್ಸೋಕ್ಕೆ ಇವ್ರು ಆಡಳಿತ ಮಾಡೋಕ್ಕೆ ಸಾಧ್ಯ ಅಲ್ವಾ? ಇವರು ಅದನ್ನೇ ಕರೆಕ್ಟಾಗಿ ಮಾಡಲಿಲ್ಲ, ನಾವು ಅದೆಲ್ಲ ಕೇಳಿದ್ರ ಮೇಲೆ ಕ್ಯಾಮ್ರಾ ಹಾಕಲಿಲ್ಲ ಅಂದರೆ ಇವರೇನೋ ಮಾಡ್ತಿದಾರಲ್ವಾ, ಅದು ಗೊತ್ತಾಗುತ್ತೆ ಅಂತ, ಅದು ಗೊತ್ತಾಗುತ್ತೆ ಅಂತಾನೆ ಇವರು ಕ್ಯಾಮ್ರಾ ಹಾಕ್ಸಿಲ್ಲ, ವಾರ್ಡನ್ ಇಟ್ಟಿಲ್ಲ, ಅಥವಾ ವಾರ್ಡನ್ ಇಟ್ಬಿಟ್ಟು ಏನೋ ಇವರೇನೋ ದಂಧೆ ಮಾಡ್ತಿದ್ದಾರೆ. ರಾತ್ರಿ ಇಂತಿಷ್ಟು ಮಕ್ಕಳಿಗೆ ಇಂತಿಷ್ಟು ಇಂತಲ್ಲೂ ವಾರ್ಡನ್ ಇರಬೇಕು ಅಂತ ಇದೆ, ರೂಲ್ಸ್ ಇದೆ. CCTV ಹಾಕಲೇಬೇಕು, 4-5 ಜನ ಓಡಾಡಲೇ CCTV compulsory. 200 ಜನ ಮಕ್ಕಳು ಓದ್ತಿದ್ದಾರೆ, 250 ಏನೋ ಇನ್ನೂ ಜಾಸ್ತಿ ಇದ್ದಾರೆ. ಅಂತಲ್ಲಿ ಹೆಂಗಿರ್ಬೇಕು ಇವರು? ಪಾರದರ್ಶಕವಾಗಿರ್ಬೇಕು. ಏನೇ ಆದ್ರೂ ಅಕಸ್ಮಾತ್ CCTV ಇವ್ರು CC camera ಹಾಕಿದಿದ್ರೆ, ನನ್ನ ಮಗಳು ಇಷ್ಟು ಗಂಟೆಗೆ ಹೋದ್ಲು, ಅವಳು ಒಬ್ಳೇ ಹೋದ್ಲು, ಯಾರೂ ಬರಲಿಲ್ಲ ಅಂದಿದ್ರೆ ಹೌದು ಅವಳೇ ಹೋಗಿ ನೇಣು ಹಾಕೊಂಡ್ಲು, ಸಾಕ್ಷಿ ಇವ್ರು ಯಾರು ಏನು ಕೊಡೋದು ಬೇಡ ಇತ್ತು, CCTV footage ಸಾಕಿತ್ತು ನನಗೆ, ಆ ವಿಡಿಯೋ ತೋರಿಸಿದ್ರೆ ಸಾಕಿತ್ತು. ಇವರು ನಾವು ಹೇಳಿದ್ರ ಮೇಲೂ ಹಾಕಲಿಲ್ಲ ಅಂದರೆ ಇವ್ರೇನೋ ಮಾಡ್ತಿದ್ದಾರೆ ಅಲ್ಲಿ. ಮತ್ತೆ ಇವರೆಲ್ಲರೂ ಕಾರಣ, ಅದು ಆತ್ಮಹತ್ಯೆಯಲ್ಲ, ಅದು ಕೊಲೆ. ಆ ಕೊಲೆಗೆ ಎರಡೂ ಕೊಲೆಗೆ ನಾನು ಕಂಡಂಗೆ ಎರಡು ಕೊಲೆ.
ಸರ್, ಕೊನೆ ಬಾರಿ ಯಾವಾಗ ತಾವು ಮಾತಾಡಿರುವಂಥದ್ದು ಅಂತ ಶಮಿತಾ ಅವ್ರ ಹತ್ರ?
ನನ್ನ ಮಗಳು 11ನೇ ತಾರೀಕು ಅವಳದ್ದು ಹುಟ್ಟಿದಬ್ಬ ಇತ್ತು. ಹುಟ್ಟಿದ ದಿವಸ ನಾವೇನು ಸೆಲೆಬ್ರೇಟ್ ಅಷ್ಟೆಲ್ಲ ಏನು ಮಾಡಲ್ಲ, ಏನು ಮೊಬೈಲಲ್ಲೇನೋ ಫೋಟೋ ಹಾಕ್ತೀವಿ, ಇದೇನು ಮಾಡೋ ಒಂದು ಕೇಕ್ ಸಮೇತ ನಾನೇನು ತಗೊಂಡೋಗಿ ಕೊಡಲಿಲ್ಲ, 100 ರೂಪಾಯಿ ಚಾಕ್ಲೇಟ್ ಸಮೇತ ನಾನು ತಗೊಂಡೋಗಿ ಕೊಡಲಿಲ್ಲ. 11ನೇ ತಾರೀಕು ಲಾಸ್ಟ್ನೇ 11ನೇ ತಾರೀಕು ನಾನು ಹೋಗಿದ್ದು, ಹೋಗಿ ಮಾತಾಡ್ಸ್ಕೊಂಬಂದಿದ್ದೀನಿ. ಅದಾದ್ರ ಮೇಲೆ ನೆಕ್ಸ್ಟು ಶನಿವಾರ ನನ್ನ ಹೆಂಡ್ತಿ ಫೋನ್ ಮಾಡಿ ಮಾತಾಡಿದಾಳೆ. ಮೊನ್ನೆ ಶನಿವಾರ 40 ಸರಿ ಫೋನ್ ಮಾಡಿದ್ದಾಳೆ, 40 ಸರಿ ಫೋನ್ ಮಾಡಿದ್ದಾಳೆ. ಪೊಲೀಸ್ನವರೇ ನನ್ನ ಮೊಬೈಲು, ನನ್ನ ಹೆಂಡ್ತಿ ಮೊಬೈಲ್ ಚೆಕ್ ಮಾಡಿ ಬರ್ಕೊಂಡೋಗಿದ್ದಾರೆ. 40 ಸರಿ ನನ್ನ ಹೆಂಡ್ತಿ ಫೋನ್ ಮಾಡಿದ್ದಾಳೆ. ಇವರು ಒಂದೇ ಒಂದು ಸರಿ ರೀಪ್ಲೈ ಮಾಡಿಲ್ಲ, ಆಯಿತಾ? ಏನಲ್ಲ ಈಗ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟು.
ಅವ್ರು ಬಂದು ಹೇಳ್ತಾರೆ ಸೋಮವಾರ ನಾವು ಮಾಡಿಕೊಡ್ತೀವಿ ಅಂತ. ನನ್ನ ಮಗಳು 4ನೇ ವರ್ಷ ಇರೋದು, ಒಂದೇ ಒಂದು ಸರಿನೂ ನಿಮ್ಮ ಮಗಳು ಮಾತಾಡಬೇಕು ಅಂತ ಅವರಾಗಿ ಫೋನ್ ಮಾಡಿಕೊಡ್ಲಿಲ್ಲ. ನಾವು ಕೇಳ್ದವಾಗಲೋ, ನಾವ್ಯಾರೋ ಟೀಚರಿಗೆ ಮಾಡ್ದವಾಗ, ಅಥವಾ ನನ್ನ ಮಗಳೇ ಯಾರ ಹತ್ರನಾದರೂ ಅಲ್ಲಿ ಈ ಅಡುಗೆ ಮಾಡೋರು ಅಥವಾ ಈ ಕ್ಲರ್ಕು ಎಲ್ಲ ಇರ್ತಾರಲ್ಲ, ಅವ್ರು ಯಾರ ಹತ್ರನೋ ಒಂಚೂರು ಫೋನ್ ಮಾಡಿ ಬೇಕೇ ಬೇಕು ಅಂತ ಹಠ ಮಾಡ್ದವಾಗ ಮಾತ್ರ ಫೋನ್ ಮಾಡಿಕೊಟ್ಟಿಯಾರು ಬಿಟ್ರೆ ಇವ್ರ ಆಡಳಿತ ಮಂಡಳಿ ಇವ್ರು ಹೇಳೋ ಥರ ಅವ್ರು ಇರಲಿಲ್ಲ. ಆಮೇಲೆ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ ಮೀಡಿಯಾದಲ್ಲಿ, ಅವಳು ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಡೆತ್ ನೋಟ್ ಬರೆದಿಟ್ಟಿದ್ದಾಳೆ ಅಂತ. ಅದೇ ದೊಡ್ಡ ಹೈಲೈಟ್ ಆಗಿದೆ ಈಗ, ಡೆತ್ ನೋಟ್ ಬರೆದಿಟ್ಟಿದ್ದಾಳೆ, ಹೌದು ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ. ಮನುಷ್ಯರು ನಿಮ್ಮ ಮೈಂಡಲ್ಲೂ ಅದೇ ಬರೋದು, ಓ ಡೆತ್ ನೋಟ್ ಬರೆದಿಟ್ಟಿದ್ದಾಳೆ ಅಂದರೆ ಅವಳೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ. I miss you ಅಂತ ಬರೆದ್ರೆ ಡೆತ್ ನೋಟಾ? ನಾವಿಬ್ರು ಫ್ರೆಂಡ್ಸು, ಈಗ ನೀವು ಒಂದು ಸ್ವಲ್ಪ ದೂರ ದಿವಸ ಎಲ್ಲ ಹೋಗ್ತೀರಾ, ಆವಾಗ ನಾನು I miss you ಅಂತ ಒಂದು ಮೆಸೇಜ್ ಕಳಿಸ್ತೀನಿ, ಅದು ಡೆತ್ ನೋಟಾ? ಎಷ್ಟು ಜನ ಕಳಿಸಲ್ಲ, ಪ್ರತಿಯೊಬ್ಬರು ಒಂದು ಫ್ರೆಂಡ್ಸಿಗೆ ಕಳಿಸೇ ಕಳಿಸ್ತಾರೆ. ಒಂದು ಅಪ್ಪ ಅಮ್ಮಂಗೆ I miss you ಅಮ್ಮ, I miss you ಅಪ್ಪ, ಅಥವಾ I miss you ಮಗ ಅಂತ ನಾವು ಕಳಿಸ್ತೀವಿ. ಅದು ಡೆತ್ ನೋಟಾ? ಆಮೇಲೆ ಅವಳೇನೋ ಬರ್ದಿದ್ದಾಳೆ, ನಾನು ಮುಂದಿನ ಜನ್ಮದಲ್ಲಿ ಇದು ಹೆಣ್ಣಾಗಿ ಹುಟ್ಟಿದ್ರೆ ನಿನ್ನ ಮಗಳಾಗಿ ಹುಡ್ತೀನಿ ಅಂತ ಬರ್ದಿದ್ದಾಳೆ ಕ್ಲೋಸ್ ಫ್ರೆಂಡ್ಗೆ. ಬಟ್ ಸಾಯ್ತೀನಿ ಅಂತ ಎಲ್ಲೂ ಬರ್ದಿಲ್ಲ. ಡೆತ್ ನೋಟ್ ಅಂದರೆ ಏನು? ನನಗೆ ಈ ಬದುಕಕ್ಕೆ ಇಷ್ಟ ಇಲ್ಲ, ನನಗೆ ಈ ಥರ ಕಷ್ಟ ಆಗ್ತಿದೆ, ನಾನು ಈ ಥರ ಸಾಯ್ತಿದ್ದೀನಿ, ನನ್ನ ಸಾವಿಗೆ ಅವ್ರ ಕಾರಣ ಇವ್ರ ಕಾರಣ ಅಥವಾ ನಾನೇ ಕಾರಣ, ಯಾರೋ ಒಂದು ಏನೋ ಒಂದು ಬರೆದ್ರೆ ಅದು ಡೆತ್ ನೋಟ್ ಅಲ್ವಾ? ಅವಳೇನು ಹೇಳಿದ್ದು, ಮುಂದಿನ ಜನ್ಮದಲ್ಲಿ ನಾನು ಹೆಣ್ಣಾಗಿ ಹುಟ್ಟಿದ್ರೆ ನಿನ್ನ ಮಗಳಾಗಿ ಹುಡ್ತೀನಿ, ನನ್ನ ಹೆಸರಿಡು ಅಂತ ಅಷ್ಟೇ ಹೇಳಿದ್ದು. ಸಾಯ್ತೀನಿ ಅಂತ ಎಲ್ಲೂ ಹೇಳಲಿಲ್ಲ. ನಾನು ಓದಿದ್ದೀನಿ ಅದನ್ನ. ಆಮೇಲೆ ಅದು ನನ್ನ ಮಗಳ ಹ್ಯಾಂಡ್ ರೈಟಿಂಗೇ ಅಲ್ಲ, ಅದನ್ನು ನಾನು ಹೇಳಿದ್ದೀನಿ ಹ್ಯಾಂಡ್ ರೈಟಿಂಗ್ ಅಲ್ಲ ಅಂತ. ಅದು ಯಾರೇ ಬರ್ದಿರಲಿ ಅಥವಾ ನನ್ನ ಮಗಳೇ ಬರ್ದಿರಲಿ, ಸಾಯ್ತೀನಿ, ನನ್ಗೆ ಬದುಕಕ್ಕೆ ಇಷ್ಟ ಇಲ್ಲ, ನನ್ಗೆ ಈ ಥರ ತೊಂದರೆ ಇದೆ ಅಥವಾ ಏನೋ ಮಾಡಿದ್ದಾರೆ ಅಂತ ಎಲ್ಲೂ ಬರ್ದಿಲ್ಲ. ಅದು ಹೆಂಗೆ ಹೇಳ್ತೀರಾ ಡೆತ್ ನೋಟು ಅಂತ?
ಈಗ ಏನಂದ್ರೆ ಇನ್ನೂ ತನಿಖೆನೇ ಆಗಿಲ್ಲ, ಇದೊಂದು ಆತ್ಮಹತ್ಯೆಯೋ ಕೊಲೆಯೋ ಅಥವಾ ಏನು ಅನ್ನೋದಂಥದ್ದು ತನಿಖೆನೇ ಆಗಿಲ್ಲ. ಆ ತನಿಖೆಗೆ ಮುಂಚೆ ತರಾತುರಿಯಲ್ಲಿ ಬಂದು ಪರಿಹಾರದ ಚೆಕ್ಕನ್ನು ಕೊಡುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು. ಬಹುಶಃ ಈ ಪರಿಹಾರದ ಚೆಕ್ಕನ್ನು ಕೊಟ್ಬಿಟ್ರೆ ಈ ಪ್ರಕರಣ ಇಲ್ಲಿಗೆ ಮುಗಿದು ಹೋಗುತ್ತೆ ಅನ್ನುವಂಥದ್ದು ಏನಾದರೂ ಅವರಲ್ಲಿ ಇದೆ ಅಂತ ಅನ್ಸುತ್ತೆ ನಿಮಗೆ?
ಹೌದು ಹೌದು, ಖಂಡಿತ. ಯಾಕೆಂದರೆ ಹೋದ ಸರಿ ಅಮೂಲ್ಯ ಸತ್ತವಾಗ ಅವ್ರಿಗೆ ಪಾಪ ಕೇಸು ಇದು ಎಲ್ಲ ಓಡಾಡೋಕ್ಕಾಗಲಿಲ್ಲ. ಅವರೆಲ್ಲ ನಾನು ಕೇಳ್ಪಟ್ಟಂಗೆ ಗಾರೆ ಕೆಲ್ಸಕ್ಕೆ ಹೋಗೋರು, ಕೂಲಿ ಕೆಲ್ಸಕ್ಕೆ ಹೋಗೋರು, ಓಡಾಡೋ ಶಕ್ತಿ ಅವ್ರ ಹತ್ರ ಇಲ್ಲ. ಅವ್ರಿಗೆ ಏನು ಮಾಡಿದ್ರು, ಚೆಕ್ ಅವರು ಏನೋ 5 ಲಕ್ಷ ಕೊಟ್ಟರೆ ನಾವು ಬಾಡಿ ತಗೊಂಡೋಗ್ತೀವಿ ಅಂತ ಏನೋ ಡಿಮ್ಯಾಂಡ್ ಮಾಡಿದ್ರು. ಇವ್ರು 5 ಲಕ್ಷ ಕೊಟ್ಟು ಆ ಹುಡುಗಿಗೆ ಮಾನಸಿಕ ಅಂತ ಮಾಡಿದ್ರು, ಕೇಸನ್ನು ಕ್ಲೋಸ್ ಮಾಡಿದ್ರು ಮಾನಸಿಕ ಅಂತ. ಇವ್ರು ಸ್ಕೂಲ್ ನಡೆಸ್ತಿರೋದು ಹಂಗಾದ್ರೆ ಮಾನಸಿಕ ಮಕ್ಕಳ ಸ್ಕೂಲಾ? ಅಥವಾ ಆ ಸತ್ತೋಯ್ತಲ್ಲ ಆ ಮಗಿದು ಮಾನಸಿಕ ಸರ್ಟಿಫಿಕೇಟ್ ಇದೆಯಾ ಅವ್ರ ಹತ್ರ? ಅಥವಾ ಅವ್ರ ಮನೇಲಿ ಒಪ್ಕೊಂಡ್ರ ನನ್ನ ಮಗಳು ಮಾನಸಿಕ ಅಂತ? ಇಲ್ಲ ಒಂದು 15-20 ದಿವಸ, ವಾರ ಮುಂಚೆನೋ 2-3 ದಿವಸ ಮುಂಚೆನೋ ಅವಳೇನೋ ವಿಚಿತ್ರ ವಿಚಿತ್ರವಾಗಿ ಆಡ್ತಿದ್ಲು, ಇವರೇನೋ ಕಂಪ್ಲೇಂಟ್ ಮಾಡಿದಾರಾ, ಇಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಅವಳು ಮಾನಸಿಕ ಹಿಂಗೆ ಹಿಂಗೆ ಆಡ್ತಿದ್ದಾಳೆ ಅಂತ ಏನಾದ್ರು ಇದು ಮಾಡಿದಾರಾ? ಡಾಕ್ಟ್ರಿಗೆ ತೋರಿಸಿದಾರಾ? ಡಾಕ್ಟ್ರದ್ದು ಏನಾದ್ರು ಒಂದು ಸ್ಲಿಪ್ಪು, ಈಗ ಡಾಕ್ಟ್ರ್ ಹತ್ರ ಹೋದ್ರೆ ಒಂದು ಜ್ವರ ಅಂತ ಹೋದ್ರು ಒಂದು ಕೊಡ್ತಾರೆ, ಟೆಸ್ಟ್ ಮಾಡಿದಾರಾ? ಅದ್ರದ್ದು ಏನಾದ್ರು ರಿಪೋರ್ಟ್ ಇದೆಯಾ? ಹೆಂಗಂತ ಮಾನಸಿಕ ಅಂತ ಮಾಡಿದ್ರು ಅಲ್ವಾ? ಇದೆಲ್ಲ ಕ್ವಶನ್ ಯಾಕೆ ಅಂದರೆ ಇವ್ರು ತಪ್ಪು ಮಾಡ್ತಿದಾರಲ್ಲ, ಅಲ್ಲೇನೋ ಇನ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ ಅವ್ರದ್ದು 100%. ಇವರು ಅದನ್ನು ನನ್ನ ಮಗಳು ಎಲ್ಲೋ ನೋಡಿ ಕ್ವಶನ್ ಮಾಡಿದಾಳೆ ಅಂತ ಡೇರ್ ಪರ್ಸನ್ ನನ್ನ ಮಗಳು, ಯಾವುದೇ ಡೌಟ್ ಇಲ್ಲ. ನೀವು ಇಲ್ಲಿ ಯಾರು ನನ್ನ ರಿಲೇಷನ್ ಬೇಡ, ಕುಟುಂಬದವ್ರು ಬೇಡ, ಬೇರೆ ಯಾರ ಹತ್ರ ಬೇಕಾದರೂ ಕೇಳಿ, ನನ್ನ ಮಗಳು ಅಷ್ಟು ಡೇರಿಂಗ್ ಪರ್ಸನ್, ಏನೋ ಕ್ವಶನ್ ಮಾಡಿದ್ದಾಳೆ, ಅದನ್ನ ಸಾಯಿಸ್ಬಿಟ್ಟು ನೇತಾಕಿದ್ದಾರೆ. ಆಮೇಲೆ ಆ ಜಾಗ ನೀವು ನೋಡಿದ್ದೀರಾ, ಅವಳು ಹೆಂಗಿದ್ಲು, ಎರಡು ಕಾಲು ನೆಲದಲ್ಲಿದೆ, ಮಧ್ಯೆ ಒಂದು ಕಟ್ಟೆ ಇದೆ, 7 ಇಂಚು ಹೈಟ್ ಇದೆ ಅದು. ಅವಳು ಆ ಕಟ್ಟೆ ಮೇಲೆ ಸಾಯೋತ್ತಿಗೆ ಎಂಥವ್ರು ಸೂಸೈಡ್ ಮಾಡ್ಕೋಬೇಕು ಅಂದರೆ ನೋವಾಗ್ತಾ ಕಾಲು ಕೊಡ್ತಾರೆ, ಕಟ್ಟೆ ಮೇಲೆ ನಿಲ್ತಿದ್ಲು ಅಥವಾ ಅಲ್ಲಿ ಒದ್ದಾಡಿದ್ರೆ ಅವಳ ಕಾಲಿಗೆ ಗಾಯ ಆಗ್ತಿತ್ತು. 6 ಇಂಚ್ ಇಳಿಯುತ್ತೆ ಹ್ಯಾಂಗಿಂಗ್ ಆದ್ರ ಮೇಲೆ ಒಂದು ಬಾಡಿ 6 ಇಂಚ್ ಇಳಿಯುತ್ತೆ, ಇದು ನಿಜವಾಗ್ಲೂ ಹೌದು ಇಳಿಯುತ್ತೆ. 6 ಇಂಚ್ ಇಳಿಬೇಕಾದ್ರೂ ಆ ಕಟ್ಟೆ ಮೇಲಾದ್ರೂ ನಿಲ್ಬೇಕಿತ್ತಲ್ಲ, ಅದು 7 ಇಂಚು ಹೈಟ್ ಇದೆ ಅಲ್ಲ, 6 ಇಂಚೇ ಇರಲಿ, 6 ಇಂಚ್ ಹೈಟ್ ಇದೆ ಅಲ್ಲ, ಅದ್ರ ಮೇಲೆ ನಿಲ್ತಿದ್ಲಲ್ವಾ? ಇದೆಲ್ಲ ಇವ್ರದ್ದು ಕಟ್ಟುಕತೆ. ಇವರು 11:30 ಆಗಿದ್ನ 5:45 ಯಾವಾಗ ತಿಳಿಸಿದ್ರೋ ಅಲ್ಲೇ ಅರ್ಥ ಮಾಡ್ಕೊಳ್ಳಿ, ಇವ್ರು ಕೊಲೆ ಮಾಡಿದ್ದಾರೆ, ಏನೋ ಮಾಡಿದ್ದಾರೆ, ಏನೋ ಮಾಡಿ ನನ್ನ ಮಗಳು ನೋಡಿದಾಳೋ ಅಥವಾ ನನ್ನ ಮಗಳಿಗೆ ಏನಾದ್ರು ಮಾಡಿದ್ರೋ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ನೇತಾಕಿದ್ದಾರೆ. ಒಂದು ಸೂಸೈಡ್ ಮಾಡ್ಕೊಂಡವರು ಸಿಕ್ಕಾಪಟ್ಟೆ ಸಿಂಪ್ಟಮ್ಸ್ಗಳು ಸುಮಾರಿದೆ, ನಾನು ನೋಡಿದ್ದೀನಿ. ಅದರಲ್ಲಿ ಒಂದೇ ಮೈಯೆಲ್ಲ ಪರ್ಚ್ಕೊಂತಾರೆ, ಒದ್ದಾಡ್ತಾರೆ. ಆ ಬಾಗ್ಲಿರೋದು 2 ಅಡಿ, 2 ಅಡಿಯ ಬಾಗ್ಲು. ಸುಮ್ಮನೆ ಹಿಂಗಂದ್ರೆ ಅದು ಟೈಟ್ ಆಗುತ್ತೆ, ಆಯಿತಾ? ಅಥವಾ ಕೈಗೆ ಹೊಡಿಬೇಕು, ಎಲ್ಲಾದರೂ ಗಾಯ ಆಗಬೇಕು, ಕಾಲಿಗೆ ಗಾಯ ಆಗಬೇಕು, ಅಥವಾ ಮೈಗೆ ನೋವಲ್ಲಿ ಪರ್ಚ್ಕೊಂತಾರೆ, ಬಾಡಿ ಊತ ಬರುತ್ತೆ, ರೀಸಸ್ಗೆ ಹೋಗ್ತಾರೆ, ಟಾಯ್ಲೆಟ್ ಮಾಡ್ಕೊಂತಾರೆ, ಸಿಕ್ಕಾಪಟ್ಟೆ ಸಿಂಪ್ಟಮ್ಸ್ ಇದೆ. ನಮಗೂ ಗೊತ್ತಾಗುತ್ತೆ, ಯಾವ ತನಿಖೆ ಬೇಡ ಇದಕ್ಕೆ. ಏನೂ ಆಗಲಿಲ್ಲ, ಏನೂ ಆಗಿಲ್ಲ, ಅರ್ಥ ಆಗುತ್ತಲ್ವಾ ಕೊಲೆ ಮಾಡಿದ್ದಾರೆ ಅಂತ. ಇದಕ್ಕೆ ಯಾವ ಇದ್ರ ತನಿಖೆ ಬೇಡ.
ಸರ್, ಈ ಕುರಿತಂತೆ ನಿಮ್ಗೇನಾದರೂ ಯಾರ ಮೇಲಾದರೂ ಅನುಮಾನಗಳು ಇದೆಯಾ?
ಎಲ್ಲರ ಮೇಲೂ ಅನುಮಾನ,
ಈ ವಾರ್ಡನ್ ಆಗಿರ್ಬೋದು ಅಥವಾ ಅಲ್ಲಿನ ಪ್ರಾಂಶುಪಾಲರಾಗಿರ್ಬೋದು. ಯಾಕಂದರೆ ಅಮೂಲ್ಯ ಪ್ರಕರಣದಲ್ಲಿ 2023ರಲ್ಲಿ ಇದೇ ಪ್ರಾಂಶುಪಾಲರನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಲಾಗಿರುತ್ತೆ. ಅದ ನಂತರ ಮತ್ತೆ ವಾಪಸ್ ಇಲ್ಲಿಗೆ ಅವರನ್ನ ಹಾಕೊಳ್ಳಲಾಗುತ್ತೆ. ಇದೆಲ್ಲ ನೋಡಿದಾಗ ನಿಮಗೆ ಯಾರ ಮೇಲಾದರೂ ಅನುಮಾನ ಬರುತ್ತಾ ಅಥವಾ ಏನು ಅನ್ಸುತ್ತೆ ಸರ್?
ಅವ್ರ ಮೇಲೆ ಅದೇ ನಾ ಹೇಳದ್ನಲ್ಲ, ಅವರೆಲ್ಲರೂ ಕಾರಣ. ಯಾಕೆ ಅಂದ್ರೆ ಅವ್ರದ್ದು ಶಿವಮೊಗ್ಗ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿದ್ದಿದ್ರೆ ಹಾ ಊರ್ ಕಡೆ ಹೋದ್ರು ಅಂತ. ಮತ್ತೆ ಇಲ್ಲಿಗೆ ಯಾಕೆ ಬಂದ್ರು? ಇವ್ರ ದಂಧೆ ನಡೀತಿದೆ, ಅದ್ರಲ್ಲಿ ಆದಾಯ ಇದೆ, ಇವ್ರಿಗೆ ಗೌರ್ಮೆಂಟ್ ಸಂಬಳ ಮಾತ್ರ ಅಲ್ಲ, ಅದ್ರಲ್ಲಿ ಆದಾಯ ಇದೆ.
ಆ ಇದರಲ್ಲಿ ಅವರು ಮತ್ತೆ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊ ಬಂದಿದ್ದಾರೆ ರೆಕಮೆಂಡಲ್ಲಿ. ಅದಕ್ಕೆ ಇವರೆಲ್ಲರೂ ಕಾರಣ. ಪ್ರಾಂಶುಪಾಲರು ನೇರ ಹೊಣೆ. ಅವ್ರು ಹೇಳ್ತಾರೆ ಪರಿಹಾರ 4 ಲಕ್ಷ ಕೊಡ್ತೀವಿ ಅಂತ. ಅವ್ರಿಗೊಂದು ಮಗು ಇದೆ, ಇವತ್ತೇ ಹೋಗಿ ಕೇಳಿ ನೀವು 10 ಲಕ್ಷ ಕೊಡ್ತೀವಿ ನಾವು, 10 ಲಕ್ಷ ಕೊಡ್ತೀವಿ, ಇಲ್ಲ 10 ಲಕ್ಷ ಸಾಕಾಗಲಿಲ್ಲ ಅಂದ್ರೆ 20 ಲಕ್ಷ ಕೊಡ್ತೀವಿ. ನಾವು ಒಂದು ಸ್ವಲ್ಪ ಜಮೀನಿದೆ ಮಾರ್ಬಿಟ್ಟು ಸಾಲ ಮಾಡಿಯೋ ಏನಾದರೂ ಮಾಡಿ 20 ಲಕ್ಷ ಕೊಡ್ತೀವಿ. ಅವ್ರ ಮಗುನ ಕೊಡೋಕೆ ಹೇಳಿ, ನಾನು ಬರ್ದು ಕೊಡ್ತೀನಿ, ಚಂದ ನೋಡ್ಕೊಂಡು ನನ್ನ ಮಗಳನ್ನ ಹೆಂಗೆ ನೋಡ್ಕೊಂಡು ಅದಕ್ಕಿಂತ ಚಂದ ನೋಡ್ಕೊಂತೀನಿ, ಕೊಡೋಕೆ ಹೇಳಿ ನೋಡೋಣ. ಹೆಂಗೆ ಹೇಳ್ತಾರೆ ಪರಿಹಾರ, ನಾವು 4 ಲಕ್ಷ ಪರಿಹಾರ ಕೊಡ್ತೀವಿ, 5 ಲಕ್ಷ ಪರಿಹಾರ ಕೊಡ್ತೀವಿ ಅಂತ. ನನ್ನ ಮಗಳು ಬದುಕಿದ್ದಿದ್ರೆ 5 ಲಕ್ಷದವೆ ಅಲ್ಲಿ. ನನ್ನ ಮುಂದಿನ ಆಧಾರ ಸ್ತಂಭ ಅವಳು, ನನ್ನನ್ನು ಸಾಕ್ಬೇಕಿತ್ತು ಅವಳು. ನಾನು ಮಗಳನ್ನ ಸಾಕಬೇಕು, ಮಗಳು ನಾಳೆ ನನ್ನನ್ನು ಓದಿ ಯಾವುದೋ ಒಂದು ಉದ್ಯೋಗ ಮಾಡಿ ಅವಳು ನನ್ನನ್ನು ಸಾಕಬೇಕಿತ್ತು ಅಲ್ವಾ? ಏನಕ್ಕೋಸ್ಕರ ನನಗಿರೋದು ಎರಡೇ ಹೆಣ್ಣು, ಎರಡು ಹೆಣ್ಣೆ ಅಲ್ವಾ ನನ್ನನ್ನು ನೋಡಬೇಕು.
ಸರಿ, ಘಟನೆ ಆಗಿ ಒಂದು ವಾರದ ನಂತರ ಶಾಸಕರು ತಮ್ಮ ಮನೆಗೆ ಭೇಟಿ ನೀಡ್ತಾರೆ. ನಿನ್ನೆ ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಏನಾಯಿತು ಸರ್?
ನಾನು ಮೊದಲೇ ಹೇಳಿದ್ದೆ, ಶಾಸಕರು ಬರೋ ಮುಂಚೆನೇ ನಾನು ಎಲ್ಲರ ಹತ್ರನೂ ಹೇಳಿದ್ದೆ, ನನಗೆ ಈ ಪರಿಹಾರ ಯಾವುದಕ್ಕೆ ಪರಿಹಾರ, ಪರಿಹಾರ ಏನು ನಮ್ಗಿವಾಗ ತನಿಖೆ, ಅವಳಿಗೆ ನ್ಯಾಯ, ಇನ್ನೊಂದು ಮಕ್ಕಳಿಗೆ ನ್ಯಾಯ, ಅನ್ಯಾಯ ಯಾರಿಗೂ ಆಗಬಾರ್ದು. ಆ ನಿಟ್ಟಿನಲ್ಲಿ ನಾವು ಕೇಳ್ತಿರೋದು. ಪರಿಹಾರವೇ ಬೇಡ ನನಗೆ. ನಾನು ಮೊದಲಿಂದ ಹೇಳ್ಕೊ ಬಂದೀನಿ, ಮೊದಲೇ ಹೇಳಿದ್ದೀನಿ ಇದನ್ನು, ಶಾಸಕರು ಬಂದ ಮೇಲೆ ಹೇಳಿದ್ದಲ್ಲ. ಭಾರಿ ಮನವೊಲಿಸಿದ್ರು ನನಗೆ ನನ್ನ ಆತ್ಮೀಯರು ಎಲ್ಲ ಕೆಲವರು, ಅಂದರೆ ಫ್ರೆಂಡ್ಸು ಸ್ವಲ್ಪ ಇದ್ದರು, ಅವರು ಎಲ್ಲ ಹೇಳಿದ್ರು. ನನ್ನ ಗುರುಗಳು ಎಲ್ಲರಿಗಿಂತ ಹೆಚ್ಚಿಗೆ ನನ್ನ ಗುರುಗಳು ಹೇಳಿದ್ರು, ಒಪ್ಪದೆ ಆಯಿತು. ಇನ್ನು ನನ್ನ ಗುರುಗಳಿಗಿಂತ ಈಗ ಗುರುಗಳಿಗೆ ಬೆಲೆ ಕೊಡ್ದಿದ್ದು ಒಂದು ದೇವರು, ಗುರುಗಳು ಅಂದರೆ ದೇವರು. ನನ್ನ ತಂದೆ ತಾಯಿ ಬಿಟ್ಟರೆ ನಾನು ಅವರು ಶಿವಶಂಕರ್ ಅಂತ ಅವ್ರ ಹೆಸರು, ಅವ್ರಿಗೆ ಭಾರಿ ಮರ್ಯಾದೆ ಕೊಡ್ತೀನಿ. ಅವರು ಒಂದು ಟೈಮಲ್ಲಿ ನನ್ನ ಜೀವ ಉಳಿಸಿದಾರಂದ್ರೂ ತಪ್ಪಿಲ್ಲ. ನನ್ನ ತಲೆಯಲ್ಲಿ ಒಂದು ಪೆಟ್ಟಾಗಿತ್ತು, ಗಾಯ ಆಗಿತ್ತು, ಅವ್ರ ಕಾರಲ್ಲೇ ಹೋಗಿ ಸ್ಟಿಚ್ ಹಾಕ್ಸ್ಕೊಬಂದು ಆ ಕಾಲದಲ್ಲಿ ಸುಮಾರು 30 ವರ್ಷದ ಹಿಂದೆ ಆವಾಗಲೇ ಅವರು ನನ್ನ ಕಾಪಾಡಿದ್ದಂದರೆ ಅನ್ಬೋದು, ನನ್ನ ಜೀವ ಉಳಿಸ್ತವ್ರು ಅಂತ. ಅವ್ರಿಗೆ ನಾನು ಭಾರಿ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅವ್ರಿಗೆ ಅಷ್ಟು ಅವತ್ತು ಅಷ್ಟೇ ಮರ್ಯಾದೆ ಕೊಡ್ತೀನಿ, ಇವತ್ತು ಅಷ್ಟೇ ಮರ್ಯಾದೆ ಕೊಡ್ತೀನಿ. ಅವರು ಮರ್ಯಾದೆ ಕೊಟ್ಟು ಕೈಯಲ್ಲಿ ಚೆಕ್ ತಗೊಂಡೆ, ಮೊದಲೇ ಹೇಳಿದ್ದೆ, ಚೆಕ್ ಕೊಡ್ತಾರೆ, ಒಂದು ಲೆಟ್ರು ಕೊಡ್ತಾರೆ, ಸೈನ್ ಹಾಕ್ಸ್. ಅಮೂಲ್ಯ ಇದೇ ಮಾಡಿದ್ದು, ಅಮೂಲ್ಯನ ಕೇಸಲ್ಲಿ ಇದನ್ನೇ ಮಾಡಿದ್ದು. ಚೆಕ್ ಕೊಟ್ಟರು, ಒಂದು ಲೆಟ್ರ್ ಕೊಟ್ಟರು, ಅವಳೇ ಸೂಸೈಡ್ ಮಾಡ್ಕೊಂಡಿದ್ದು ಅಂತ ಒಂದು ಲೆಟ್ರು ಸೈನ್ ಹಾಕ್ಸ್ಕೊಂಡ್ರು, ಕೇಸನ್ನು ಮಾನಸಿಕ ಅಂತ ಕ್ಲೋಸ್ ಮಾಡಿದ್ರು. ಅದನ್ನು ಹೇಳಿದ್ದೀನಿ, ಮತ್ತೆ ಅದನ್ನೇ ಮಾಡಿದ್ರು. ಚೆಕ್ ಕೊಟ್ಟರು, ಲೆಟ್ರು ಕೊಟ್ಟರು. ಲೆಟ್ರ್ ಕೊಟ್ಟು ಅದರಲ್ಲಿ ಏನು ಬರ್ದಿದೆ ಅಂದರೆ, ಶಮಿತಾ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾಳೆ ಅಂತ ಆ ಥರ ಬರ್ದಿದೆ. ಅದೇ ಸೇಮ್ ಬರ್ದಿದೆ. ಪಟ್ಟ ಹರಿದಾಕಿದ್ದಾರೆ ಅವರು. ಅದ್ರಲ್ಲಿ ತಪ್ಪಿಲ್ಲ ಅಂದಿದ್ರೆ ಹರಿದಾಕ್ತಿರ್ಲಿಲ್ಲ, ಇಲ್ಲೇ ಹರಿದಾಕಿದ್ದಾರೆ, ನಮ್ಮನಲ್ಲೇ ಹರಿದಾಕಿ.
ಅದನ್ನ ಹರಿದಾಕಿರುವಂಥದ್ದು ಯಾರು ಅಂತ?
ಶಾಸಕರೇ ಹರಿದಾಕಿದ್ದು, ಶಾಸಕರೇ ಹರಿದಾಕಿದ್ದು ನೋಡಿ. ಹಾಂ, ಶಾಸಕರ ಕಡೆ ಹರಿದ, ನಾನು ಅದನ್ನೆಲ್ಲ ನೋಡಲಿಲ್ಲ. ಶಾಸಕರ ಕಡೆ ಹರಿದಾಕಿದ್ದು. ಶಾಸಕರು ನೋಡಬೇಕಿತ್ತು, ಶಾಸಕರು ನೋಡಬೇಕಿತ್ತು ಏನಿದೆ. ಈಗ ಒಂದು ಕಡೆ ಹೋದವಾಗ ಅಲ್ಲೇನಾದ್ರು ತಪ್ಪಾದ್ರೆ ಅವ್ರು ಕಾರಣ ಆಗ್ತಾರೆ. ಅವ್ರು ನೋಡ್ಕೋಬೇಕಿತ್ತು ಫಸ್ಟ್ ಏನಿದೆ ಲೆಟ್ರು ಓದ್ಕೋಬೇಕಿತ್ತು, ಆಮೇಲೆ ನನ್ನ ಹತ್ರ ಸೈನ್ ಹಾಕಿ ಅನ್ಬೇಕಾಗಿತ್ತು. ಅವರು ಅಲ್ಲೆಲ್ಲೂ ಓದ್ಕೊಳ್ಳಿಲ್ಲ. ಇಲ್ಲಿ ಬಂದ್ಬಿಟ್ಟು ನಾವು ಇಲ್ಲ ಸೈನ್ ಹಾಕಲ್ಲ, ಲೆಟ್ರಿಗೆ ಸೈನ್ ಹಾಕಲ್ಲ ಅಂದವಾಗ ಅವ್ರು ಹೋ ಇವ್ರಿಗೆ ನಂಬಿಕೆ ಇಲ್ಲ ಏನೋ ಅಂದ್ಕೊಂಡು ಓದಿ ಅಂತ ಹೇಳಿದ್ರು. ಆದರೆ ಅದರಲ್ಲಿ ಇದೇ ಥರ ಬರ್ದಿತ್ತು. ಅಂದರೆ ಈ ಕೇಸು ಅವ್ರು ಮಾಡಿದ್ದಾರೆ, ಅದು ಆತ್ಮಹತ್ಯೆ, ನಾನು ಒಪ್ಕೋಬೇಕು, ಇಷ್ಟೇ ನೋಡಿ. ಈ ಕೇಸ್ ಅವ್ರು ಮಾಡಿದ್ದಾರೆ, ಆತ್ಮಹತ್ಯೆ ಅಂತ ಬರ್ಕೊಂಬಂದಿದ್ದಾರೆ, ಅದನ್ನು ನಾನು ಒಪ್ಕೋಬೇಕು, ಸೈನ್ ಹಾಕಬೇಕು. ಅಲ್ಲಿಗೆ ನಾಳೆ ನನ್ನ ಮಗಳಿಗೆ ಒಂದು ಪಟ್ಟ ಕಟ್ತಿದ್ರು, ಲವ್ ಮಾಡಿ ಏನೋ ಮಾಡ್ಕೊಂಡ್ಲು, ಇಲ್ಲ ತಲೆ ಸರಿ ಇಲ್ಲ, ಇಲ್ಲ ದೆವ್ವಭೂತ, ಈ ಥರದ್ದು ಏನಾರು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಇಲ್ಲಿಗೆ ಈ ಕೇಸು ಮುಗೀತಿತ್ತು. ನಾಳೆ ಇನ್ನೊಬ್ಳನ್ನು ಸಾಯಿಸ್ತಿದ್ರು, ಇದೇ ಪ್ರಿನ್ಸಿಪಾಲ್ರು ಇವರು ಆ ದಂಧೆನ ಮುಂದುವರಿಸ್ತಿದ್ರು, ಕ್ಯಾಮ್ರಾ ಹಾಕ್ತಾ ಇರಲಿಲ್ಲ. ನಾನು ನಿಮ್ಮ ಚಾನಲ್ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ನೀವು ಪ್ರತಿಯೊಬ್ಬರ ಮಕ್ಕಳು ಈಗ ಯಾರಲ್ಲೆಲ್ಲಿ ಮಕ್ಕಳನ್ನು ಸೇರಿಸಿದ್ದಾರೆ ಅವ್ರನ್ನ ಹೋದ ಸರಿ ನಾನೇ ಹೇಳಿದ್ದೆ, ದಯವಿಟ್ಟು ಶಾಲೆ ಬಿಡಿಸ್ಬೇಡಿ ಅಂತ. ಈ ಸರಿ ಹೇಳ್ತೀನಿ, ಅದೇ ನಾಲ್ಗೆ ಅದೇ ಬಾಯಿ ಮಾತಾಡೋಕ್ಕೆ ಅದೇನೋ ಹೇಳ್ತಾರಲ್ಲ, ಒಂದು ನಾಲ್ಗೆ ಒಂದು ಎರಡು ಮಾತು ನಾನೇ ಆಡ್ತಿದ್ದೀನಿ. ದಯವಿಟ್ಟು ಆ ಶಾಲೆ ಬಿಡಿಸಿ, ನಿಮ್ಮ ಮಕ್ಕಳನ್ನ ಕಾಪಾಡೋದಾದ್ರೆ ಬೇರೆ ಎಲ್ಲಾದರೂ ಶಾಲೆಗೆ ಸೇರಿಸಿ. ಆ ಶಾಲೆ ಇದೆಲ್ಲ ರೆಡಿ ಆದ್ರ ಮೇಲೆ ಬೇರೆ ಮಕ್ಕಳನ್ನ ಯಾರನ್ನಾರು ತಂದು ಸೇರಿಸ್ಬೋದು. ಆ ಬಿಲ್ಡಿಂಗಲ್ಲಿ ಆ ಶಾಲೆ ನಡೆಯುತ್ತೆ ಅಂದರೆ, ಆ ರೂಮಲ್ಲಿ ಇರ್ತಾರೆ ಅಂದರೆ ಆ ಶಾಲೆ ಬೇಡ. ಯಾಕೆಂದರೆ ಇವ್ರು ಯಾರು ಆ ಕೆಲಸದಲ್ಲಿ ಮುಂದುವರಿ ಅಂತ ಯಾವುದೇ ನೈತಿಕತೆ ಇವ್ರಿಗಿಲ್ಲ. ಎರಡು ಕೊಲೆ ಮಾಡಿದ್ದಾರೆ ಇವರು, ನಮಗೆ ಗೊತ್ತಿರಂಗೆ ಎರಡು ಮಾಡಿದ್ದಾರೆ, ಗೊತ್ತಿಲ್ಲದೆ ಇನ್ನು ಎಷ್ಟು ಮಾಡಿದಾರೋ ದೇವರಿಗೆ ಗೊತ್ತು. ಇನ್ನು ತನಿಖೆ ಆಗಬೇಕು, ಒಳ್ಳೆ ತನಿಖೆ ಆದರೆ, ನ್ಯಾಯಯುತ ತನಿಖೆ ಆದರೆ. ಯಾಕಂದ್ರೆ ಹೋದ್ ಸರಿ ಈ ಮಾನಸಿಕ ಅಂತ ಮಾಡಿದ್ರಲ್ಲ, ಹಾಗಾಗಿ ನನ್ಗೆ ಆ ತನಿಖೆ ಬಗ್ಗೆನೂ ಸ್ವಲ್ಪ ಅನುಮಾನ ಇದೆ.
ಒಂದು ತಾವು ಚೆಕ್ಕನ್ನು ತಗೊಂಡಿಲ್ಲ.
ಹೌದು
ಈಗ ಶಾಸಕರ ಹತ್ರ ನೀವೇನಾದ್ರೂ ಒತ್ತಾಯ ಮಾಡಿದ್ರ ಇದು ಉನ್ನತ ಮಟ್ಟ ತನಿಖೆ ಆಗ್ಬೇಕು ಅಂತ?
ಹೌದು
ನಿನ್ನೆ ಅವ್ರ ಹತ್ರ ಮಾತಾಡಿದಾಗ ಏನ್ ಹೇಳಿದ್ರಿ ಅವರಿಗೆ?
ಹೌದು, ನಾವು ಅದನ್ನೇ ಹೇಳಿದ್ದು. ನಾನು ಅವ್ರ ಕಾಲಕ್ಕೆ ಬಿದ್ದು ಕೇಳ್ಕೊಂಡಿದ್ದೀನಿ. ಅವರು ಜನನಾಯಕ, ಜನರಿಂದ ಆರಿಸಿ ಬಂದಿದ್ದು, ಜನರಿಗೋಸ್ಕರ ಕೆಲಸ ಮಾಡಬೇಕಾಗಿರೋರು. ಆದರೂ ನಾನು ಆ ಥರ ತಿಳ್ಕೊಳ್ಳಿಲ್ಲ. ಅವರು ಜನನಾಯಕ, ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದೀನಿ. ಅವರೊಂದು ಮಗಿನ ಕಳ್ಕೊಂಡವ್ರು ಅಂತ ಹೇಳಿದ್ದಾರೆ. ಅವರೇ ಹೇಳಿದ್ರು, ನಾನೊಂದು ನೋವಿನ ಮಗಿನ ಕಳ್ಕೊಂಡಿದ್ದೀನಿ, ಆ ನೋವು ಅಂತ ನನಗೂ ಗೊತ್ತು ಅಂತಂದರು. ಅದಕ್ಕೆ ಅವ್ರ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದೀನಿ, ನನಗೆ ನ್ಯಾಯವಾದ ತನಿಖೆ ಆಗಬೇಕು.
ತನಿಖೆ ಆಗಿ ಇನ್ನೊಂದು ಮಗಿಗಾಗಲಿ ಇನ್ನೊಂದು ಅಪ್ಪ ಅಮ್ಮಂಗಾಗಲಿ ಈ ಪರಿಸ್ಥಿತಿ ಬರಬಾರ್ದು ಅಂತಲೇ ಕೇಳ್ಕೊಂಡಿರೋದು. ಇದು ದಯವಿಟ್ಟು ಇನ್ನೊಂದು ಮಗಿಗೆ ಯಾರಿಗೂ ಆಗ್ಲೂಬಾರ್ದು. ಪರಿಹಾರದಿಂದ ನಾವೇನು ಬದುಕೋದಲ್ಲ, ಕಷ್ಟಪಟ್ಟರೆ ಬದುಕ್ಬೋದು. ಭಿಕ್ಷೆ ಬೇಡಿ ಮಕ್ಳನ್ನ ಸಾಕ್ತಾರೆ, ನಮ್ಗೆ ಅನ್ನ ಹಾಕಕ್ಕಿಲ್ದೇನೆ ನಾವು ಹಾಸ್ಟ್ಲಿಗೆ ಸೇರಿಸ್ತಾ ಇಲ್ಲ. ನಮ್ಮ ಇಲ್ಲಿ ಪರಿಸ್ಥಿತಿ ಆ ಥರ ಇದೆ, ಹೋಗಿ ಬರೋಕ್ಕಾಗಲ್ಲ. ನಾವು ಅಲ್ಲೊಂದು ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ, ಅಲ್ಲೂ ಅಷ್ಟೇ. ಈಗ ಮನೆ ಓನರ್ ಖಾಲಿ ಮಾಡಿ ಅಂದಾಗ ಖಾಲಿ ಮಾಡಬೇಕು, ಬೇರೆ ಮನೆ ಇಲ್ಲ ಅಲ್ಲಿ. ಅಕಸ್ಮಾತ್ ಖಾಲಿ ಮಾಡ್ಕೊಬಂದ್ರೆ ಇಲ್ಲಿಗೆ ಬರ್ಬೇಕು ನಾನು. ಈ ಥರ ಎಲ್ಲ ಸಮಸ್ಯೆ ಇರೋದ್ರಿಂದನೇ ನಾನು ಎರಡು ಮಕ್ಕಳನ್ನು ಹಾಸ್ಟ್ಲಿಗೆ ಸೇರಿಸಿರೋದು. ಒಬ್ಳು ಬೆಂಗಳೂರಲ್ಲಿ ಹಾಸ್ಟ್ಲಲ್ಲಿದ್ದಾಳೆ, ಒಬ್ಳು ಇಲ್ಲಿದ್ದಾಳೆ. ಅಲ್ಲಾದರೂ ಅಷ್ಟೇ ಇಲ್ಲಾದರೂ ಅಷ್ಟೇ ನಾನು ಅದನ್ನೇ ಕೇಳ್ಕೊಳ್ಳೋದು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡದೇ ಇರೋ, ಹೆಣ್ಮಕ್ಳಿಗೆ ಸುರಕ್ಷತೆ ಇಲ್ಲದೆ ಇರೋ ಜಾಗದಲ್ಲಿ ಅವರು ಇದನ್ನು ನಡೆಸಲೇಬಾರ್ದು. ಯಾರಾದರೂ ಅಷ್ಟೇ, ಅವರು ಇವರು ಅನ್ನೋ ಪ್ರಶ್ನೆನೇ ಇಲ್ಲ. ಎಲ್ಲಾದ್ರೂ ಪ್ರಾಮುಖ್ಯತೆ ಹೆಣ್ಮಕ್ಳಿಗೆ ಕೊಡಲೇಬೇಕು, ಗಂಡು ಮಕ್ಳಿಗೂ ಕೊಡಲೇಬೇಕು. ಹಂಗಂತ ಗಂಡು ಮಕ್ಳಿಗೆ ಕೊಡಬಾರ್ದು ಅಂತಲ್ಲ. ಗಂಡು ಮಕ್ಳದ್ದು ಬೇರೆ ಅಲ್ದಿದ್ರು 10 ಜನ ಇರೋತ್ತಿಗೆ ಒಬ್ಬನಿಗೆ 4 ಜನ ಹೊಡಿಬೋದು, ಕುಸ್ತಿ ಮಾಡ್ಕೊಬೋದು, ಹೊಡೆದಾಡ್ಕೊಬೋದು, ಅವಾಗ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು. ಗಂಡು ಮಕ್ಳಿಗೂ ಪ್ರೊಟೆಕ್ಷನ್ ಕೊಡಬೇಕು, ಹೆಣ್ಮಕ್ಳಿಗೆ ಅದಕ್ಕಿಂತ ಹೆಚ್ಚಿಗೆ ಪ್ರೊಟೆಕ್ಷನ್ ಹೆಣ್ಮಕ್ಳಿಗೂ ಕೊಡಬೇಕು. ನಾನು ಒಂದು ಗಂಡು ಮಗ, ನನಗೂ 2 ಹೆಣ್ಮಕ್ಳಿರೋದು, ಇಬ್ಬರಿಗೂ ಪ್ರೊಟೆಕ್ಷನ್ ಬೇಕು. ಒಂದು ಇಷ್ಟು ಜನ ಮಕ್ಳು ರೂಲ್ಸ್ ಬುಕ್ ಇದೆ, ರೂಲ್ಸ್ ಇದೆ, ಕ್ಯಾಮ್ರಾ ಹಾಕಬೇಕು ಅನ್ನೋ ರೂಲ್ಸ್ ಇದೆ, ಎಲ್ಲ ಕಡೆ ರೂಲ್ಸ್ ಇದೆ. ಎಣ್ಣೆ ಹೊಡಿಯಲ್ಲಿ ಬಾರಲ್ಲಿ ಕ್ಯಾಮ್ರಾ ಹಾಕಬೇಕು ಅನ್ನೋ ರೂಲ್ಸ್ ಇದೆ. ಹೆಣ್ಮಕ್ಳು 200 ಜನ ಹೆಣ್ಮಕ್ಳು ವಾಸ ಮಾಡೋ ಇದ್ರಲ್ಲಿ ರೂಲ್ಸ್ ಇಲ್ವಾ? ಯಾರು ಫಾಲೋ ಮಾಡಿದ್ದಾರೆ? ಇದನ್ನ ಯಾರು ಫಾಲೋ ಮಾಡಬೇಕಿತ್ತು? ಅವ್ರು ಕರೆಕ್ಟ್ ಆಗಿದ್ದಿದ್ರೆ ಇದೆಲ್ಲ ನಡೀತಿತ್ತಾ? ಇಲ್ಲಿ ಆಡಳಿತ ಮಾಡ್ತಿರೋ ಪ್ರಿನ್ಸಿಪಾಲ್ರು ಅವ್ರದ್ದೇ ಆಡಳಿತ, ಅವರೇ ಮುಖ್ಯಮಂತ್ರಿ, ಅವರೇ ಏನು ಹೇಳ್ತಾರಲ್ಲ prime minister, home minister, chief minister ಎಲ್ಲರೂ ಅವರೇ. ನೋಡ್ಕೋಬೇಕಿತ್ತಲ್ವ ಅವರು? ಅವರೇ ಏನೋ ಮಾಡ್ತಿದ್ದಾರೆ, ಹಂಗಾಗಿ ಇವ್ರೇನು ಇದು ದಂಧೆ ಮಾಡ್ತಿದ್ದಾರೆ, ಹಂಗಾಗಿ ಇದೇನು ಮಾಡಿಲ್ಲ. ನಾವು ಹೇಳಿದ್ರ ಮೇಲೂ ಮಾಡಲಿಲ್ಲ ಅಂದರೆ ಇವರು 100% ಅದರಲ್ಲಿ ಭಾಗಿಯಾಗಿದ್ದಾರೆ. ಇವರು ಪೋಸ್ಟ್ ಮಾರ್ಟಮ್ಗೆ ನಾನು ಸೈನ್ ಹಾಕಲ್ಲ ಅಂದ ತಕ್ಷಣ 4 ಲಕ್ಷ ಚೆಕ್ ತಂದು ಕೈ ಕೊಡ್ತಾರೆ. ಇವರಿಗೆ ಒಂದು 50,000 ರೂಪಾಯಿ ಖರ್ಚು ಮಾಡಿ ಒಂದು 20 ಕ್ಯಾಮ್ರಾ ಹಾಕೋ, ಒಂದು DVR, ಒಂದು 2 TB hard disk ಹಾಕೋಕ್ಕಾಗಲ್ವಾ? ಮೊನ್ನೆ ಯಾರೋ ಹೋದವಾಗ, ಪೊಲೀಸ್ನವ್ರು ಹೋದಾಗಲೂ ಏನೋ ಹೇಳ್ತಾರಂತೆ 15 ದಿವಸದ ವೀಡಿಯೋ ಇದೆ, ಒಂದು ವರ್ಷದ ವೀಡಿಯೋ ಇರಬೇಕು. ಇಡೀ ಸ್ಕೂಲು ಜೂನಿಂದ ಸ್ಕೂಲು ಮುಗಿಯೋಲ್ಲವರೆಗೂ ಅವ್ರದ್ದು ವೀಡಿಯೋ ಇರಬೇಕು. ಇನ್ನೊಂದು ವರ್ಷ ಯಾರಾದರೂ ಬಂದು ಕೇಳಿದವಾಗ ಅದನ್ನು ಕೊಡಬೇಕು, ಏನೋ ಆಗಿದೆ. ಕೆಲವೊಂದು ವಿಷಯಗಳು ಏನಾರು ಆದರೆ ಮಕ್ಕಳು ಸಡನ್ನಾಗಿ ಹೇಳಲ್ಲ, ಸ್ವಲ್ಪ ಲೇಟಾಗಿ ಹೇಳ್ತಾರೆ, ಅದು ಸತ್ಯ ಹೊರಗೆ ಬಂದೇ ಬರುತ್ತೆ. ಆವಾಗ ಒಂದು ವರ್ಷದ ಹಿಂದೆ ತೆಗೆಸ್ಬೇಕು ಅಂದರೆ ಏನು ಮಾಡಬೇಕು? CCTV video ತೆಗಿಬೇಕಲ್ವಾ, ಇವ್ರು ತೋರಿಸ್ಬೇಕಲ್ವಾ? ಅದು ಯಾವುದೂ ಇಟ್ಟಿಲ್ಲ. ಇವರೆಲ್ಲ ಸೇರಿ, ಅಲ್ಲಿರೋರೆಲ್ಲರೂ ಸೇರಿ ಎಲ್ಲರೂ ಭಾಗಿಯಾಗಿದ್ದಾರೆ. ಯಾರ ಮೇಲೂ ನಾನು ಕಳ್ಕೊಂಡಿದ್ದೀನಿ, ನಾನು ವಜ್ರ ಅಲ್ಲ ಕಳ್ಕೊಂಡಿರೋದು, ಚಿನ್ನ ಅಲ್ಲ, ನನ್ನ ಅರ್ಧ ಜೀವ ಕಳ್ಕೊಂಡಿರೋದು, ನನ್ನ ಮುಂದಿನ ದಾರಿನ ಕಳ್ಕೊಂಡಿರೋದು. ನನ್ನ ಕಣ್ಣು ಹೋದಂಗೆ, ಇವಾಗ ಒಂದು ಕಣ್ಣು ಹೋದಂಗೆ.
ಇನ್ನೊಂದು ಕಣ್ಣು ಮಾತ್ರ ಇದೆ. ಎರಡು ಕಣ್ಣಿದ್ದು ಒಂದು ಕಣ್ಣು ಸಡನ್ ಹೋಯ್ತು ಅಂದರೆ ಭಾರಿ ಕಷ್ಟ ಅವನಿಗೆ. ಅರ್ಧ ಕಾಣಿಸುತ್ತೆ, ಅರ್ಧ ಕಾಣಿಸಲ್ಲ ಅಲ್ವಾ? ಎರಡೂ ಕಣ್ಣು ಇಲ್ಲ ಅಂದರೆ ಅವನೊಂದು ದಾರಿಲಿ ನಡೀತಾನೆ. ಎರಡು ಕಣ್ಣಿದ್ದವನು ಒಂದು ಕಣ್ಣು ಹೋಯ್ತು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡು ಕಣ್ಣು ಹೋದ್ರೆ ಪೂರಾ ಕಷ್ಟ ಆಗುತ್ತೆ. ನನ್ಗೆ ಒಂದು ಕಣ್ಣು ಹೋಗಿದೆ, ಇವಾಗ ಅರ್ಧ ದಾರಿ ಕಾಣಿಸ್ತಿದೆ ನನಗೆ. ಹಾಗಾಗಿ ಇದು ಸಮಗ್ರ ತನಿಖೆ ಆಗಬೇಕು. ಇನ್ನೊಂದು ಯಾವುದೇ ಮಕ್ಕಳಿಗೂ ಈ ಥರ ಆಗಲೇಬಾರ್ದು. ಇದು ನಿಮ್ಮ ಮುಖಾಂತರ ನಾನು ಕೇಳ್ಕೊಂತೀನಿ.
ಸರ್, ಸೂಕ್ತವಾಗಿ ತನಿಖೆ ಆಗಿಲ್ಲ ಅಂದರೆ ನೀವೇನಾದರೂ ಹೋರಾಟ ಮಾಡ್ತೀರಾ ಅಥವಾ ಮುಂದಿನ ನಿಮ್ಮ ನಡೆ ಏನು ಅನ್ನುವಂಥದ್ದು?
ಇದು ಸಮಗ್ರ ತನಿಖೆ ಆಗಿಲ್ಲ ಅಂದರೆ ಇಲ್ಲಿ ಒಂದೊಂದೇ ಹೆಣಗಳು ಉಳ್ತವೆ. ಇದು ಹೆದರ್ಸಲ್ಲ ನಾನು ಯಾರಿಗೂ ಹೆದರ್ಸಲ್ಲ. ಒಂದು ಸ್ವಲ್ಪ ಆದಷ್ಟು ನಾನು ದಿಟ್ಟ ಹೆಜ್ಜೆ ಇಡ್ತೀನಿ, ಸಾಯ್ತೀನಿ ಅಂತ ಹೇಳಲ್ಲ, ಸ್ವಲ್ಪ ದಿಟ್ಟ ಹೆಜ್ಜೆ ಇಡ್ತೀನಿ. ಅಲ್ಲೆಲ್ಲೂ ನನಗೆ ನ್ಯಾಯ ಸಿಗಲೇ ಇಲ್ಲ ಅಂದರೆ ಆತ್ಮಹತ್ಯೆ ಒಂದೇ ದಾರಿ. ಅದಕ್ಕೆಲ್ಲ ಇವರೆಲ್ಲರೂ ಕಾರಣ ಆಗ್ತಾರೆ. ಏನಿಲ್ಲ, ಅಧಿಕಾರದಲ್ಲಿ ಇದಾರಲ್ಲ, ಬರೇ ಸ್ಕೂಲ್ ಮಾತ್ರ ಅಲ್ಲ, ಎಲ್ಲರೂ ಕಾರಣ ಆಗ್ತಾರೆ. ಅಧಿಕಾರದಲ್ಲಿರೋರು, ಅದಕ್ಕೆ ಸಂಬಂಧಪಟ್ಟವ್ರು ಎಲ್ಲರೂ ಕಾರಣ ಆಗ್ತಾರೆ. ಅಷ್ಟು ಹೇಳ್ತೀನಿ. ಅಂದರೆ ಇದು ಯಾರನ್ನೂ ಹೆದರ್ಸ್ಬೇಕು ಅಥವಾ ನಾನು ಸತ್ತೋದ ತಕ್ಷಣ ದೇಶಕ್ಕೆ ನಷ್ಟ ಆಗುತ್ತೆ ಇದೆಲ್ಲ ಅಲ್ಲ. ಜನರನ್ನ ಇವ್ರು ಹೆಂಗೆ ದಾರಿ ತಪ್ಪಿಸ್ತಿದ್ದಾರೆ ಅಂದರೆ, ಅದು ಹೇಳದ್ನಲ್ಲ, 10 ಲಕ್ಷ ತಗೊಂಡಿದ್ದಾನಂತೆ, ಹಂಗಾಗಿ ಅವ್ನು ಮಾತಾಡ್ತಿಲ್ಲ, ಬಾಯಿ ಮುಚ್ಕೊಂಡಿದ್ದಾನೆ, ಅವನು ದುಡ್ಡು ಡಿಮ್ಯಾಂಡ್ ಮಾಡ್ತಾನಂತೆ. ದುಡ್ಡು ಎಲ್ಲಿವರೆಗೆ ದುಡ್ಡು ಬರುತ್ತೆ? ನಾನು ಎಷ್ಟೇ ದುಡ್ಡು ಮಾಡಲಿ ಎಲ್ಲಿವರೆಗೂ ಬರುತ್ತೆ? ಕೋಟಿಗಟ್ಟಲೆ ಮಾಡಿರ್ಬೋದು. ನಾಳೆ ಇಲ್ಲೇನೋ ಜೋರಾಗಿ ಮಳೆ ಆಗಿ ನಮ್ಮ ಮನೆ ಹೊಂಡದಲ್ಲಿದೆ, ಏನೋ ದರೆ ಕುಸಿತೋ ಅಥವಾ ನೀರು ಬಂದೋ ನಾವೆಲ್ಲರೂ ಕೊಚ್ಕೊಂಡೋದು. ದುಡ್ಡು ಮಾಡಿಟ್ಟು ಏನು ಮಾಡೋದು? ಆಸ್ತಿ ಮನೆ ಮಾಡಿಟ್ಟು ಏನು ಮಾಡೋಕ್ಕಾಗುತ್ತೆ? ಬದುಕಿರೋಲ್ಲರಿಗೂ ಒಳ್ಳೆತನ ಇದು ಮಾತ್ರ ಬೇಕಾಗಿರೋದು. ಮುಂದಕ್ಕೆ ಮಕ್ಕಳು ಬೇಕು ಅಲ್ವಾ? ಯಾವ ದುಡ್ಡು ನನಗೆ ಪರಿಹಾರ ದುಡ್ಡು ಬೇಡ, ನನಗೆ ಒಳ್ಳೆ ನ್ಯಾಯ ಬೇಕು. ಇನ್ನೊಂದು ಅಪ್ಪ ಅಮ್ಮನಿಗೆ ಈ ಪರಿಸ್ಥಿತಿ ಬರಲೇಬಾರ್ದು. ದುಡ್ದು ನಾವು ಇನ್ನೊಂದು ಮಗಿನ ಹೆಂಗೋ ದುಡ್ದೋ ದುಡಿಯೋಕ್ಕಾಗದೆ ನನಗೇನೋ ಹೆಚ್ಚು ಕಮ್ಮಿ ಆಯಿತು, ಹೆಚ್ಚು ಕಮ್ಮಿ ಆದರೂ ಇವರೆಲ್ಲ ಕಾರಣ ಆಗ್ತಾರೆ. ಅದಕ್ಕೂ ಇವ್ರೀಗ ಏನೇನಿದ್ದಾರೆ ಇವರೆಲ್ಲ ಕಾರಣನೂ ಆಗ್ತಾರೆ. ನನಗೇನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ, ಹಂಗೇನಾರು ಆದ್ರೂ ನಾನು ಭಿಕ್ಷೆ ಬೇಡಾದರೂ ಸಾಯ್ಲಿಲ್ಲ ಅಂದರೆ, ಭಿಕ್ಷೆ ಬೇಡಾದರೂ ನನ್ನ ಮಗಳನ್ನ ಸಾಕ್ತೀನಿ. ನ್ಯಾಯ ಸಿಕ್ಕಲಿಲ್ಲ ಅಂದರೆ ಅದು ಬೇರೆ ದಾರಿ, ಅದು ಹೇಳ್ತೀನಿ. ನ್ಯಾಯ ಸಿಗಲಿಲ್ಲ ಅಂದರೆ ನನ್ನ ದಾರಿನೇ ಬೇರೆ ಮುಂದೆ.
ಸೊ ಇದಿಷ್ಟು ಮೃತ ಶಮಿತಾ ಏನಿದ್ದಾರೆ ಅವರ ತಂದೆ ಸಂದೇಶ್ ಅವರ ಮಾತುಗಳು. ನನ್ನ ಮಗಳನ್ನ ವ್ಯವಸ್ಥಿತವಾಗಿ ಕೊಲೆ ಮಾಡಲಾಗಿದೆ, ಇದು ಆತ್ಮಹತ್ಯೆ ಅಲ್ಲ. ಉನ್ನತ ಮಟ್ಟದ ತನಿಖೆ ಏನಾದರೂ ನಡೆಸದೇ ಹೋದಲ್ಲಿ ನಾನು ಕೂಡ ಇದೇ ದಾರಿಯನ್ನು ಹಿಡಿಬೇಕಾಗುತ್ತೆ ಅನ್ನುವಂಥ ಒಂದು ಮಾತನ್ನು ಕೂಡ ಸಂದೇಶ್ ಅವರು ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಗಿರಿಜಾ ಪ್ರಸಾದ್ ಜೊತೆ ನಾನು Abhinav, news Malnad, Koppa.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ.
ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.